ಅಪ್ಪ ಅಪ್ಪ
ಅಪ್ಪ ಅಪ್ಪ
ಅಪ್ಪ, ನಂಗೂ ಬಬ್ಲು ತಿಂಡಿ ಬೇಕಪ್ಪ, ಕಾಸು ಕೊಡಪ್ಪ, ನಾವು ಅಂಗಡಿಗೆ ಹೋಗ್ತೀರಿ.
ಅಂಗಡಿ ಒಳಗೆಲ್ಲ ಚೆನ್ನಾಗಿರಲ್ಲಮ್ಮ, ಮನೆಗೆ ಐತಲ್ಲ ಅದನ್ನೇ ತಿನ್ನೋಗ್ರಿ.
ಇಲ್ಲಪ್ಪ, ಬೇಕು ನಂಗೆ, ಕಾಸು ಬೇಕು ಕೊಡಪ್ಪ.
ಊನಪ್ಪ, ನಂಗೂ ಬೇಕು ಕಾಸು ಕೊಡಪ್ಪ. ನಾನು ಅಕ್ಕ ಅಂಗಡಿಗೆ ಹೋಗ್ತಾರೆ, ಕೊಡಪ್ಪ.
ನೀನೇನಂದ್ರೆ ಅದಂತಾನಲ್ಲ ಜೊತೆ ಅವನು. ಆ
ಹ್ಞೂನಪ್ಪ, ಬಬ್ಲು ದೊಡಪ್ಪನ ತಾತ ತಾತ ಅಂತ ಇದ್ದ, ಇವಾಗ ನಾನು ದೊಡಪ್ಪ ದೊಡಪ್ಪ ಅಂದ್ರೆ ಅವನು ದೊಡಪ್ಪ ದೊಡಪ್ಪ ಅಂತವನೆ. <laughs> ಕೊಡಪ್ಪ ಕಾಸು ಕೊಡಪ್ಪ, ನಾವಿಬ್ರು ಅಂಗಡಿಗೆ ಹೋಗ್ತೀರಿ.
ಹ್ಮ್ ಕೊಡಪ್ಪ, ಕೊಡು ಕೊಡು, ಕಾಸು ಕೊಡು. ನಾನು ಅಕ್ಕ ಅಂಗಡಿಗೆ ಹೋಗ್ಬೇಕು ನಾವು.
ಹ್ಞೂ ಸರಿನಪ್ಪ, ಹೋಗ್ರಿ ಇಬ್ರು ಏನು ಬೇಕಾ ತಕ ಹೋಗ್ರಿ. ಹುಷಾರಮ್ಮ ಜೊತೆ ಬಬ್ಲು ಹುಷಾರು. ಹಾಂ, ಹೊಸ ಜಾಗ ಅವನು, ಎಲ್ಲೂ ತಪ್ಸ್ಕೊಂಬಿಟ್ಟಾನು.
ಇಲ್ಲಪ್ಪ, ಹುಷಾರಾಗಿ ಕರ್ಕೊಂಬರ್ತೀನಿ. ಬಾರ ಬಬ್ಲು ಹೋಗೋಣ.
ಅಪ್ಪ ನಂಗೂ ಕಾಸು ಕೊಡು, ನಾನು ಹೋಗ್ಬೇಕು ಅಕ್ಕ ಜೊತೆ ಅಂಗಡಿಕ.
ಬಬ್ಲು ನನ್ನ ಹತ್ರ ಐತೆ ಬಾ, ಇಬ್ರು ತಗೊಳ್ಳೋಣ.
ಓ ಅದ ಅಕ್ಕ, ಹ್ಞೂ ಬನ್ನಿ ಬನ್ನಿ ನಡಿಯಕ್ಕ, ಹೋಗೋಣ. ಲಾಲಿಪಪ್ಪು ಕುರ್ಕುರೆ ಎಲ್ಲ ಸಿಗ್ತದಕ್ಕ ಇಲ್ಲಿ?
ಹ್ಞೂ ಸಿಗ್ತೈತೆ ಬಾ, ತಗೊಳ್ಳೋಣ.
ಒಳ್ಳೆ ಮಕ್ಕಳು.
ಏನ್ ರಜಾ ಅದು ಹಂಗ್ ನಿಂತ್ಕೊಂಡು ನೋಡ್ತಾ ಇದ್ಯಾ?
ಹುಡುಗರು ಅಂಗಡಿಗೆ ಹೋಗ್ತಾ ಇದ್ರತ್ತಿಗೆ, ಅದಕ್ಕೆ ನೋಡ್ತಾ ಇದ್ನಿ. ಹೆಂಗೋ ಸರೋದ್ರಲ್ಲ, ಹಾಂ ಖುಷಿಯಾಗಿದ್ದೀರಲ್ಲ, ನಂಗೆ ಅಷ್ಟೇ ಸಾಕತ್ಗೆ.
ಸರೋಗಿಲ್ಲ ಅಂತಂದ್ರೆ ಅಖಿಲಮ್ಮನ್ ಬಿಡ್ಬೇಕಲ್ಲಪ್ಪ. ಹಾ, ಆ ಯಮ್ಮನ್ ನಮ್ಮ ಮನೆಗೆ ಬಂದಿರೋದೇ ಮನೆಗೆ ಒಂದ್ ಕಳೆ ಬಂದ್ಬಿಟ್ಟೈತೆ. ಆ ಯಮ್ಮನು ಆ ಯಮ್ಮನ್ ಮೊಮ್ಮಗನ್ ಬಂದಿರೋದಕ್ಕ.
ಸಂಗೀತ ಬಬ್ಲು ಇವರು ಬಂದಿರೋದಕ್ಕೆ ಒಂದು ಕಳೆ ಬಂದ್ಬಿಟ್ಟೈತೆ ಅದಕ್ಕೆ ನಮ್ಮ ಮನೆಗ.
ಇವರು ಅಂದ್ರೆ
ಸಂಗೀತ ಅವರಮ್ಮ ಅತ್ತಿಗೆ, ಅವ್ರು ಹೇಳಿದ್ರಲ್ಲ ಅತ್ತೆ ಅಂತ ಕರಿಬಾರ್ದು ಅಂತ, ಅದಕ್ಕೆ.
ಅಯ್ಯೋ ಏನೋ ಕೋಪದಾಗ ಒಂದ್ ಮಾತು ಅಂತಾರಪ್ಪ, ನೀನ್ ಅದನ್ನೇ ಸೀರಿಯಸ್ ಆಗಿ ತಕೊಂಡದ? ಸರಿ, ಬಬ್ಲುದು ಬರ್ತಡೇ ಅಲ್ಲ, ಹಂಗೆ ಮನೆಗೆಲ್ಲ ಹೋಗಿ ಇಬ್ರು ಹಂಗೆ ಹೇಳ್ಬಿಟ್ಟು ಬರ್ತೀರಪ್ಪ.
ಓ ಹೌದಲ್ಲ, ನಾನು ಮರ್ತೇ ಹೋಗ್ಬಿಟ್ಟು ನೋಡೋದಕ್ಕೆ. ಆ ಕೋರ್ಟಾಗ ಬೇರೆ ಕೇಸು ನಮ್ಮ ಕಡೆ ಆಗಿದ್ದು, ನೀವು ಬೇರೆ ಖುಷಿ ಸುದ್ದಿ ಹೇಳಿದ್ದು, ನಮ್ಮ ಅತ್ತೆ ಬೇರೆ ಇಲ್ಲಿಗೆ ಬಂದಿದ್ದು, ಅದೆಲ್ಲ ಇದು ಮಾಡಿ ಬಬ್ಲುದ್ ಬರ್ತಡೇನೆ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಹ್ಞೂ ಹೋಗ್ರಿ ಹೋಗ್ರಿ, ಹೇಳ್ಬಿಟ್ಟು ಹೋಗ್ರಿ. ನಾನು ಅವ್ರು ಯಾರೋ ಪೇಟೆ ವರ್ಕ ಫೋನ್ ಮಾಡಿದ್ದೀನಿ, ಅವ್ರು ಬಂದು ಎಲ್ಲ ರೆಡಿ ಮಾಡ್ತಾರೆ.
ಅದನ್ನ ನೀವೇ ರೆಡಿ ಮಾಡಿದ್ರೆ ಆಗಲ್ಲ?
ಅವ್ರು ಮಾಡೋದಕ್ಕೂ ನಾವು ಮಾಡೋದಕ್ಕೂ ಹೆಚ್ಚು ಕಮ್ಮಿ ಐತದ್ಗೆ. ಅವರಾದರೆ ಯಾವ ಡಿಸೈನ್ ಬೇಕೋ ಮಾಡ್ತಾರೆ, ನಮ್ಗೆ ಅದೆಲ್ಲ ಬರಲ್ಲ. ಪೇಟೆ ಅವ್ರು ಕೇಳಿದ್ದೀನಿ, ಹೋಗ್ರಿ ಹೇಳ್ಬಿಟ್ಟು ಹೋಗ್ರಿ.
ಸರಿನಪ್ಪ ಆಯ್ತು.
ಅಕ್ಕ ಅಂಗಡಿ ಇನ್ನೂ ದೂರ ಇರೋದಾ?
ಸಿಕ್ತು ಬಾ ಬಬ್ಲು, ಹೋಗೋಣ. ಲೇ ಜ್ಯೋತಿ, ಎತ್ತೆ ಓದ್ತಾ ಇರೋದು? ಅಂಗಡಿಗೆ ದೊಡಮ್ಮ, ತಿಂಡಿ ತಗೊಳಕ್ಕೆ. ಯಾರೇ ಅಷ್ಟೊಂದು ಕಾಸು ಕೊಟ್ಟವ್ರೆ? ನಮ್ಮ ಅಪ್ಪನ್ ಕೊಟ್ಟಿದ್ದು.
ಹ್ಞೂ ನಮ್ಮ ಅಪ್ಪ ಕೊಟ್ಟಿರೋದು ಕಾಸು.
ಏನ್ ಮಾಡ್ತಾ ಇದ್ರು ಇವ್ರಮ್ಮನು ಆಮೇಲೆ ನಿಮ್ ದೊಡ್ಡಮ್ಮನು ಎಲ್ಲ ಏನ್ ಮಾಡ್ತಾವ್ರೆ? ಸಂಗೀತಮ್ಮ ಏನೋ ಕೆಲಸ ಮಾಡ್ತಾ ಇದ್ರು. ಬಬ್ಲು ಅವ್ರ ಅಜ್ಜಿನೂ ರೇಣುಕಾ ದೊಡಮ್ಮ ಬಬ್ಲುದು ಬರ್ತಡೇ ನಾಳೆ, ಅದಕ್ಕೆ ಎಲ್ಲರಿಗೂ ಹೇಳಕ್ ಹೋತಾವ್ರೆ. ಓಹೋ, ಏನ್ ದೊಡ್ಡ ಚೌಟ್ರಿನಾಗ ಮಾಡ್ತಾವ್ರೇನೋ ಇವಂದು ಬರ್ತಡೇ? ಹಾ, ಎಲ್ಲರಿಗೂ ಹೇಳಕ್ಕ? ಇಲ್ಲ ದೊಡಮ್ಮ, ಮನೆ ಹತ್ರನೇ ಮಾಡ್ತಾ ಇರೋದು, ಜಾಸ್ತಿ ಗ್ರ್ಯಾಂಡಾಗಿ ಮಾಡ್ತಾವ್ರೆ. ನೀನು ಬರ್ತಡೇ ಮಾತ್ರ ಮಾಡಲ್ಲ, ಬೇರೆಯವ್ರ ಮಕ್ಕಳಿಗೆ ಬರ್ತಡೇ ಎಲ್ಲ ಮಾಡ್ತಾನೆ ನಿಮ್ಮಪ್ಪನು, ಕಂತ್ರಿ ನನ್ನ ಮಗನು. ಅವಳನ್ನ ಕರ್ಕೊಂಬಂದವನಲ್ಲ ಚಿತ್ರಂಗಿನ, ಅವಳ ನೀನು ನಿಮ್ಮ ಅಪ್ಪನ ಮೊದಲನೇ ಅಂಟು ಮಗಳು ಅಂತ ಗೊತ್ತಾಗ್ಲಿ ಅವಳ್ಕ. ಆಮೇಲೆ ಐತೆ ನಿಂಕ ಓಡಿಸ್ತಾಳೆ ನೋಡ್ಕ ಮನೆಯಿಂದ ಆಚೆ ನಿನ್ನ. ದೊಡಮ್ಮ, ನಮ್ಮಪ್ಪ ಹೇಳಿದ್ರು ಸಂಗೀತ ಅಮ್ಮನ್ಗೆ, ನಾನು ಮೊದಲನೇ ಹೆಂಡತಿ ಮಗಳು ಅಂತ. ಸಂಗೀತ ಅಮ್ಮ ಇನ್ಮೇಲೆ ಜ್ಯೋತಿ ನನ್ನ ಮಗಳು ಅಂತ ಹೇಳಿದ್ರು. ಸಂಗೀತ ಅಮ್ಮನೇ ಹೇಳಿದ್ರು, ಇನ್ಮೇಲೆ ನನ್ನ ಆಂಟಿ ಅಂತ ಕರಿಬೇಡ, ಅಮ್ಮ ಅಂತ ಕರಿ ಅಂತ. ನೀವು ಏನೇನೋ ಹೇಳ್ಬೇಡಿ ದೊಡಮ್ಮ. ಓ ಹೌದೇನೋ, ಹೇಳ್ಬಿಟ್ನೆ ನಿಮ್ಮಪ್ಪನ ಹಂಗಾದ್ರೆ? ಹ್ಞೂ ಹೇಳಿದ್ರು, ಹೇಳಿದ್ದಾಯ್ತು, ಸಂಗೀತ ದೊಡಮ್ಮ ಒಪ್ಕೊಂಡಿದ್ದಾಯ್ತು. ಅಯ್ಯೋ ಪಾಪ, ಹೋಗ್ಲಿ ಬಿಡು, ತಾಯಿಲ್ದು ಮಗು ನೀನು, ತಾಯಿ ಸಿಕ್ಕಿದ್ಲಲ್ಲ ನಿಂಕ, ಎಲ್ಲ ಹೋಗ್ಲಿ ಬಿಡು, ಎಲ್ಲ ಆರಾಮ್ಗ ಚೆನ್ನಾಗಿರು. ನೆನೆ ಏನು ನಿಮ್ಮ ಸಂಗೀತ ಅಮ್ಮನು ರೇಣುಕಾ ದೊಡಮ್ಮನು ನಿಮ್ಮ ಅಪ್ಪನು ಎತ್ತಲಿ ಎಲ್ಲ ಎತ್ತೋ ಕಾರ ಗೊತ್ತಾ ಇದ್ರಿ ಎತ್ತ?
ಅದೇ ದೊರೆ ಮತ್ತೆ ಜಡ ಜಡ ಬಂದಿತ್ತು ಅಜ್ಜಿ, ಅದಕ್ಕೆ ಚನಿತಮ್ಮ ಆಪತ್ತ ಕರ್ಕೊ ಹೋಗಿರೋದು.
ಓಹೋ, ಜ್ವರ ಬಂದ್ಬಿಟ್ಟಿತ್ತೇನಾ? ಹಾ, ಚೆನ್ನಾಗೇ ಇದ್ಲು, ಓಡಾಡ್ತಾ ಇದ್ರು ಗುಂಡ್ಕಲ್ ಓಡಾಡ್ದಂಗೆ, ಅಷ್ಟು ಬಿರಿನ್ ಜ್ವರ ಬಂದ್ಬಿಡ್ತೀನಾ? ಇಲ್ಲ ದೊಡಮ್ಮ, ಜ್ವರ ಬಂದಿಲ್ಲ. ಮತ್ತೆ ಇನ್ನೇನು ಅವಳ್ಕ ಜಡ್ಡವು ಬರಬಾರ್ದು ಬಂದಿರೋದು. ಓಹೋ, ಅಯ್ಯಮ್ಮನ ಕಾರಾಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದೇನು ಕರ್ಕೊಂಬರೋದೇನು, ಅಮ್ಮಮ್ಮಮ್ಮ ಸಾಧ್ಯವಿಲ್ಲಮ್ಮ ನಿಮ್ಮ ಮನೆಗ. ಅಜ್ಜಿ, ದೊಡಮ್ಮ ಹೊಟ್ಟೊಳಗೆ ಪಾಪ ಬೆಳೀತೈತೆ, ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದು. ನೀವೇನೋ ಮಾತಾಡ್ಬೇಡ್ರಿ. ಏನೇ ಹಿಂಗೆ ಹೇಳ್ತಾ ಇದೀಯ ಜ್ಯೋತಿ? ನಿಮ್ ದೊಡ್ಡಮ್ಮನ್ಕ ಈ ವಯಸ್ಸಿನಾಗ ಮಗು ಏನೇ ಏನೇ? ಏನ ನಂಗೆ ಗೊತ್ತಿಲ್ಲ ದೊಡಮ್ಮ, ನಾನು ಅಂಗಡಿಗೆ ಹೋಗ್ಬೇಕು. ಬಾ ಬಬ್ಲು ಹೋಗೋಣ.
ಮೌ ರಾಧಮ್ಮ, ರಾಧಮ್ಮ, ಅದ್ಯಾಕೆ ಹಂಗೆ ನಿಂತ್ಕೊಂಡಿದ್ಯಾ? ಮೌ ರಾಧಮ್ಮ.
ಓ ಜಯಕ್ಕ, ಏನೋ ಹೋಗಕ್ಕ, ಅದೇನೋ ಸುದ್ದಿ ಕೇಳಿದ್ನೆ, ಹಾಂ ನಂಗೆ ಹಂಗೆ ಶಾಕ್ ಆದಂಗೆ ಆಗೋಗ್ಬಿಡ್ತು.
ಅದೇನೋ ಸುದ್ದಿ? ಅದೇನಮ್ಮ ನನಗೆ ತಿಳಿದಿರೋ ಸುದ್ದಿ ಇವ್ರಾಗ ನಿಂಗೆ ತಿಳಿದಿರೋದು? ಹಾಂ,
ನಿಂಗೇನೋ ಈ ಮಾತು ತಿಳಿದ್ರೆ ಅದೆಷ್ಟು ನಗಿತೀಯೋ ಹೋಗಮ್ಮ.
ನೋಡ, ಹೇಳ್ದಿದ್ದಕ್ಕೆ ಮುಂಚೆನೆ ನಗಿತಾ ಇರೋದ? ಅದೇನೋ ಹೇಳು, ನಾನು ಅಷ್ಟು ನಗಿತೀನಿ.
ನಮ್ಮ ರೇಣುಕೆ ಇವಾಗ ಬಸ್ರಿ ಆಗೋಳಂತೆ ಜಯಕ್ಕ. ಅಲ್ಲ, ಚಟ್ಟ ಯಾಕೋ ಟೈಮಾಗ ಇವಾಗ ಬಸ್ರಿ ಅಂತೆ ಬಸ್ರಿ. ಬೇಕಾ ಬೇಕಾ ಈ ಟೈಮಾಗ ಇವೆಲ್ಲನೂ? ಹಾಂ, ಅಯ್ಯೋ ಏ ದೇವ್ರೆ.
ಮೌ ರಾಧಮ್ಮ, ತಮಾಷೆ ಮಾಡ್ತಾ ಇದೀಯನಮ್ಮ ನೀನು? ಹಾಂ, ಈ ವಯಸ್ಸಿನಾಗೆ ಆಯಮ್ಮನ ಮಕ್ಳ ನೀನು ನೋಡಿ, ನೀನು ಮೊಮ್ಮಕ್ಳ ಟೈಮ್ ಬಂತು, ಇವಾಗ ಆಯಮ್ಮನ ಮಕ್ಳ ಯಾರು ಹೇಳಿದ್ ನಿನ್ಕ?
ಅಯ್ಯೋ, ನೆನ್ನೆ ಹಾಸ್ಪಿಟ್ಲ್ ಕರ್ಕೊಂಡಿರ್ತಾ ಇದ್ರು, ಇವಾಗ ನಮ್ಮ ಜ್ಯೋತಿ ಸಿಕ್ಕಿದ್ಲು, ಅವ್ನು ಕೇಳಿದೆ ಯಾಕೆ ಹಾಸ್ಪಿಟ್ಲ್ಗೆ ಹೋಗಿತ್ತು ಅಂತ. ದೊಡಮ್ಮ ದೊಡಮ್ಮ ಹೊಟ್ಟೆಗೆ ಪಾಪ ಹುಟ್ಟೈತೆ, ಅದಕ್ಕೆ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋದ್ರು ಅಂತಂದ. ಅದಕ್ಕೆ ನಂಗೆ ಆವಾಗಿಂದ ಹೋಗ್ ಹಾಗೆ ಒಂದ್ ಕಡೆ ಶಾಕ್ ಆದಂಗಾಯ್ತು, ಇನ್ನೊಂದ್ ಕಡೆ ನಗುವು.
ಅಲ್ಲ, ಈ ವಯಸ್ಸಿನಾಗ ಅದೇನೋ ಶಾಸ್ತ್ರ ಹೇಳ್ತಾರಲ್ಲ, ಊರು ಹೋಗುವಂಥದ್ದೇ ಕಾಡು ಬಾ ಅಂತದೆ. ಹಾಂ, ಈ ವಯಸ್ಸಿನಾಗ ಬೇಕಾ ಆಯಮ್ಮನ ಮಗುವ? ಸರಮ್ಮ ಸರಿ.
ಬರ್ತಾಳೆ ನೋಡು, ಬರ್ತಾಳೆ ನೋಡು, ಜಯಕ್ಕ ಹಿಂದ್ಗಡೆ ಬರ್ತಾಳೆ ನೋಡು.
ಅಲ್ಲ, ಈ ವಯಸ್ಸಿನಾಗ ಬೇಕಾ? ಆ ಊರು ಹೋಗುವಂಥದ ಕಾಡು ಬಾ ಅಂತದೆ, ಈ ವಯಸ್ಸಿನಾಗ ಬೇಕಾ? ನಿನ್ನ ಮಗಳು ಬಸ್ರಿನೇನೋ ತಾಯಿ ಮಗಳು ಒಂದೇ ಕಿತ ತೊಟ್ಲು ಕಟ್ಲೆ ಅಂತೆ ಬಿಡು, ನಗಿಲಿ.
ಅಖಿಲಮ್ಮ ಬಾ ಅಮ್ಮ, ಹೋಗೋಣ ಬಾ. ಆ ಕಡೆ ಬೀದಿಗ್ಲೇ ಕೇಳೋಣ ಬಮ್ಮ.
ಇಲ್ಲ, ನೀನ್ ಬಾಕ ಬಾ.
ನನಗೂ ತಿಳಿದಾಗಿಂದ ನಗ್ದು ನಗ್ದು ಸಾಕಾಯ್ತಮ್ಮ, ಸಾಕಾಗೋಯ್ತು ಹೋಗು. ಅಯ್ಯೋ ದೇವ್ರೆ, ಎಂತೆಂಥ ಜನ ಅವರಮ್ಮ, ಇಂಥ ಜನಗಳಿರೋದಕ್ಕೆ ಮಳೆ ಬೆಳೆಗಳೆಲ್ಲ ಹಿಂದಕ್ಕೆ ಹೋಗಿರೋದು. ಅಯ್ಯ ಸಿಕ್ಕಾಗಲ್ಲ ನಮ್ಮ ಅವ್ರಕ ಥೂ, ಅವ್ರದ್ದು ಒಂದು ಜನ್ಮನ. ನಾನೇನ ಹಿಂಗಾಗಿದ್ದಿದ್ರೆ ಎಲ್ಲನೂ ಹೋಗಿ ಪ್ರಾಣ ತಕೊಂಬಿಡೇನಿ. ಇನ್ನ ಪ್ರಾಣದಾಗ ಉಳ್ಕೊಂಡವ್ರು ನೋಡು, ಊರಾಗಿನ ಜನಗಳು ನಗಿತಾರೆ ಅನ್ನೋ ಜ್ಞಾನ ಕೂಡ ಇರಲ್ಲ ಜನಗಳ್ಕ.
ಮೌ ರದಮ್ಮ, ನಿಂಗೇನು ಮಾಡಕ್ಕೇನು ಬೇರೆ ಕೆಲಸ ಇಲ್ಲ? ಹಾಂ, ನಿಮ್ಮಂಥವ್ರು ಇರೋದಕ್ಕೆ ಮಳೆ ಬೆಳಗ್ಗೆ ಹಿಂದಕ್ಕೆ ಹೋಗಿರೋದು, ಅವರಂಥವ್ರು ಇರೋದಕ್ಕಲ್ಲ. ಏನು ಮಾತಂತ ಮಾತಾಡ್ತೀಯಮ್ಮ? ಮಾತಾಡಿದ್ರೆ ನಾಲ್ಕು ಜನ ಮೆಚ್ಚಬೇಕು, ಹಂಗೆ ಮಾತಾಡಮ್ಮ. ನಾಲ್ಕು ಜನ ಉಗಿಯಂಗೆ ಮಾತಾಡಬೇಡ. ಏನೋ ದೇವ್ರು ನಿಧಾನವಾಗಿ ಫಲ ಕೊಟ್ಟವನ, ಅದಕ್ಕೆ ಏನು ಮಾಡೋಕತ್ತೈತೆ? ಹಾಂ, ಏನು ಪ್ರಪಂಚದಾಗ ಯಾರು ಹಾಗೇ ಇಲ್ಲ. 90 ವರ್ಷ ದುಡಿ, 90 ವರ್ಷದ ಅಜ್ಜಿ 6 ಮಕ್ಳಿಗೆ ಜನ್ಮ ಕೊಟ್ಟವಳೆ ಅದು. ಹಾಂ, ಮಾತುಗಳು ಅವರಷ್ಟು ನೋಡ್ಕೊಂಡು ಮಾತಾಡುವ. ಎಲ್ಲರ ಹತ್ರ ಮಾತಾಡ್ದಂಗೆ ನನ್ನ ಮುಂದೆ ಮಾತಾಡಬೇಡ ನೀನು. ಇನ್ನ ನಾನು ಎಂಥವಳು ಅಂತ ನಿಂಗೆ ತಿಳಿದು, ಒಳ್ಳೆಯವ್ರಿಗೆ ಒಳ್ಳೆಯವಳು, ಕೆಟ್ಟವ್ರು ಕೆಟ್ಟವಳು, ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು.
ಏಯ್, ನಿನ್ನ ಯಾರು ಮಾತಾಡ್ಸಿದ್ರು? ನಿನ್ನ ಯಾರು ಮಾತಾಡ್ಸಿದ್ರು ಅಂತ? ಯಾರು ನೀನು? ಹಾ, ನೀನ್ಯಾರು? ಅಖಿಲಮ್ಮ ಬಾಮ್ಮ, ನಾವು ಹೋಗೋಣ ಬಾಮ್ಮ. ಹೋಗಿ ಹೋಗಿ ಚರಂಡಿ ಮೇಲೆ ಕಲ್ಲಾಕ್ತಿಯಲ್ಲ, ಅದು ಚರಂಡಿ ಇದ್ದಂಗೆ, ಅದ್ರ ಮೇಲೆ ಕಲ್ಲಾಕಿದ್ರೆ ನಮ್ಮಕ್ಕೆ ಎಗ್ರೋದು. ಬಾಮ್ಮ, ಹೋಗಿ ಹೋಗಿ ಅವಳ ಹತ್ರ ನಿಂತ್ಕೊಂತೀಯಲ್ಲ, ಅವಳು ಮೂರು ಬಿಟ್ಟು ನಿಂತವಳೆ, ಅವಳ ಹತ್ರ ನಾವು ಮಾತಾಡಕತ್ತದ? ಅವ್ರಿಗಂತೂ ಬುದ್ಧಿ ಇಲ್ಲ ಅಂದ್ರೆ ನಮ್ಗೆ ಬುದ್ಧಿ ಇಲ್ಲೇನಮ್ಮ? ಬಾಮ್ಮ, ನಾವು ಹೋಗೋಣ.
ಇಲ್ಲ ಇರಕ್ಕ, ಇಂಥವ್ರನ್ನೆಲ್ಲನೂ ಅಲ್ಲಲ್ಲೇ ಮಟ್ಟ ಹಾಕ್ಬೇಕು. ಇಂಥವ್ರನ್ನೆಲ್ಲ ಸುಮ್ಮನೆ ಬಿಡ್ಕುಡ್ದು. ನೀನು ದಿಗ್ಲು ಬಿತ್ಕೊಂಡು ಹಂಗೆ ನಿಂತ್ಕೊಂಡಿದ್ಯಾ? ಮಾತಾಡ್ಬೇಕಕ್ಕ ಇವಾಗಿನ ಕಾಲದಾಗ, ಇಲ್ಲ ಅಂತಂದ್ರೆ ನಮ್ಮನ್ನೇ ತೂತಾಕ್ಬಿಡ್ತಾರೆ.
ನಾನು ಕೇಳ್ತಾ ಇರೋದು ನೀನ್ ಯಾರು ಅಂತ. ನೀನ್ಯಾರು? ಹಾ,
ಯಾರಾದ್ರೆ ಏನಂತೆ, ಒಂದು ಹೆಣ್ಣು ಬಗ್ಗೆ ಮಾತಾಡಿದ್ರೆ ಯಾರನ್ನೂ ಸುಮ್ಮನೆ ಬಿಡಲ್ಲ ನಾನು. ಯಾಕಂದ್ರೆ ನಾನು ಒಂದು ಹೆಣ್ಣು, ನೀನು ಒಂದು ಹೆಣ್ಣು, ಅದನ್ನ ಮರ್ತು ಮಾತಾಡಬೇಡ ನೀನು. ಅವ್ರ ಮನ್ಸಿಗೆ ಎಷ್ಟು ನೋವಾತೈತೆ ಅನ್ನೋದು ನಿನ್ಗೆ ಗೊತ್ತಾ? ಹಾಂ, ಮಾನ ಮರ್ಯಾದೆ ಇಲ್ದಿರ ಮಾತಾಡ್ತೀಯ. ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಅಕ್ಕ. ಅಕ್ಕ ರೇಣುಕಕ್ಕ ಬಾಕ ಹೋಗೋಣ.
ಹೇಯ್ ಅಕ್ಕಮ್ಮ, ನಿಂತ್ಕಲ್ಲೇ ನಿಂತ್ಕಲ್ಲೇ.
ಏನು ಅಕ್ಕಮ್ಮ ಗಿಕ್ಕಮ್ಮ ಅಂತೀಯ ಏಕ?
ಅಲ್ಲ, ಇಷ್ಟು ವಯಸ್ಸಾಗದೆ ಇವಾಗ ಬಸ್ರಿ ಆಗೋಳೆ. ಹಾ, ಹಂಗೆ ಹೇಳ್ಕೊಳಕ ಅವಳಕ್ಕೆ ಮಾನ ಮರ್ಯಾದೆ ಬೇಡ, ಮಾನ ಮರ್ಯಾದೆ ಬೇಡ. ನನ್ನ ಬಾಳ್ನೆ ಸರ್ವನಾಶ ಮಾಡ್ಬಿಟ್ಲು. ಈ ವಯಸ್ಸಿನಾಗ ಅವಳಿಗೆ ಮಗು ಬೇಕಾ?
ನಂಗೂ ಎಲ್ಲ ತಿಳತ್ತಮ್ಮ, ನೀನೇನು ಕಡಿಮೆ ಆದೋಳಲ್ಲ ನೀನು. ಹಾಂ, ನೀನೇನು ಕಡಿಮೆ ಆಸಾಮಿನ ನೀನು? ಆ ಹೆಣ್ಣು ರೇಣುಕಮ್ಮನ್ನ ಯಾಕೆ ಮದ್ವೆ? ಛೇ, ನೀನು ಸರಿಯಾಗಿದ್ದಿದ್ರೆ ಆ ಹೆಣ್ಣು ಹೋಗಿ ಆಯಮ್ಮನ ಯಾಕೆ ಮದುವೆ ಆಗೋನು? ನೀನೊಬ್ಳು ಕರೆಕ್ಟಾಗಿಲ್ಲಲ್ಲ, ಅದಕ್ಕೆ ಮದುವೆ ಆದ್ನ. ನಿನ್ನ ಬಾಯಿ ಮೊದಲೇ ಊರು ಬಾಯಿ. ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತಾ ಇದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ ಅಕ್ಕ. ಬಾಕ ರೇಣುಕಕ್ಕ. ನೋಡ್ತೇನೆ ರತಮ್ಮ. ಹಾಂ ನಡಿಯಕ್ಕ, ಹೋಗಿ ಊರಾಗ ಎಲ್ಲರಿಗೂ ಬರ್ತಡೇ ಕೇಳ್ಬಿಟ್ಟು ಬರೋಣ. ನಾಳೆ ಗ್ರ್ಯಾಂಡಾಗಿ ಮಾಡೋಣ ಬರ್ತಡೇನ.
ನೋಡ್ದಾ ಜಯಕ್ಕ ಎಷ್ಟು ಮಾತಾಡ್ತಾಳೆ? ಹಾ, ನೀನು ಬಿಕ್ತಿ.
ನಂಗೆ ಯಾವ ಬಿಕ್ತಿ ಅವಳು ಕಿತ್ತೋದವಳು? ಏನು ನಮ್ಮ ಮನೆಗೆ ಬರ್ತಾಳ? ಹಾಂ, ಎಷ್ಟು ಮಾತಾಡ್ತಾಳೆ ನೋಡು.
ಮಾತಾಡ್ಲಿ ಮಾತಾಡ್ಲಿ, ಕುರಿ ಕೊಬ್ಬದಷ್ಟು ಕುರುಬನ್ಕೆ ಲಾಭ, ಮಾತಾಡ್ಲಿ. ಅಲ್ಲ ನೋಡ್ದ, ಬರ್ತಡೇ ನಾಳೆ ಬಾ ಅಂತ ಏನೋ ಕೂಗಿದ್ರೇನೋ ನನ್ನ? ಏ ಜಯಕ್ಕ, ಯಾಕ ಎತ್ತೋತಾ ಇದೆಯಾ?
ಅಯ್ಯ, ನೀನು ಒಟ್ಟು ತಗ ಹೋಗು. ಅಷ್ಟೇ ಅಷ್ಟು ಅಕ್ಕಿ ಅಕ್ಕನ ಸಿಕ್ಕೋತು, ಅಕ್ಕಿ ಅಕ್ಕು ಮುಳ್ಳಾಕತ್ಲೆ ಇವಳು. ಹೋಗಿ ಹೋಗಿ ಇದೇ ಟೈಮಾಗೆ ಇವಳ ಹತ್ರ ಮಾತಾಡ್ಕೊಂಡು ನಿಂತ್ಕೊಬೇಕಾ ನಾನು? ಅಯ್ಯ ತರ್ಕ, ಅದೇ ನಮ್ಮ ಮುಟ್ಟಿಗೆ ಕೂಗ್ತಾರ ಇಲ್ಲ ನನ್ನ ಬರ್ತಡೇಕ.
ಏ ಜಯಕ್ಕ ಬಾ.
ಇಲ್ಲ ಹೋಗಮ್ಮ, ನಂಗೆ ಹೋಗ್ಬೇಕು. ನಂಗೆ ತೋಟದ ಹತ್ರ ಅಷ್ಟು ಕೆಲಸ ಆಯ್ತು, ಹೋಗು. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.